ಕಾಲರ್ ಇದ್ದಾರೆ, ಮಾತನಾಡ್ಸ್ಕೊಂಡ್ಬಿಡೋಣ. ಚಿಕ್ಕಮಗಳೂರಿನಿಂದ ನಿರ್ಮಲಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ನಿರ್ಮಲಾ ಅವರೇ. ಕರೆ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವು ಬಂದಿದ್ದೀವಿ. ಮಹಾಲಯ ಅಮಾವಾಸ್ಯೆ ಜೊತೆ ಜೊತೆಗೆ ಈ ಸೂರ್ಯಗ್ರಹಣದ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ ಹರೀಶ್ ಕಶ್ಯಪರೇ. ಕೊನೆಯದಾಗಿ ಪಿತೃಪಕ್ಷ ಜೊತೆಗೆ ಮಹಾಲಯ ಅಮಾವಾಸ್ಯೆ ಹಾಗೂ ಗ್ರಹಣ, ಇದನ್ನು ಹೇಗೆ ಆಚರಣೆ ಮಾಡಬೇಕು, ಇದರ ಫಲ ಸಂಪೂರ್ಣವಾಗಿ ಪಡೆದುಕೊಳ್ಳೋದಕ್ಕೆ ಏನು ಮಾಡ್ಬೋದು?
ಆಗಲೇ ಅರ್ಧ ಮಾತಾಡ್ದಂಗಿತ್ತು.
ಹ್ಮ್
ಈ ನಾಳೆ ಅಮಾವಾಸ್ಯೆ ಏನಿದೆ, ನಾವು ಬೆಳಗ್ಗೆ ಸ್ನಾನ ಶೌಚಾದಿಗಳನ್ನು ಮಾಡಿ ಅವತ್ತು ಮಾಡ್ತಕ್ಕಂತಹ ಒಂದು ತರ್ಪಣಾದಿಗಳು ಸಂಕಲ್ಪ ಏನಿದೆ, ಇದೆಲ್ಲ ಯಜ್ಞ ಅಂತಲ್ಲ, ಯಜ್ಞ ಫಲವನ್ನೇ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು, ಸಾಮಾನ್ಯವಾಗಿರ್ತಕ್ಕಂಥ ಫಲ ಅಲ್ಲ. ಅದಕ್ಕೆ ಒಳ್ಳೆಯ ಅತ್ಯುತ್ತಮವಾಗಿರ್ತಕ್ಕಂಥ ಸಂತಾನ ಅಥವಾ ವಿವಾಹ, ಸಂತಾನ, ಸಂಪತ್ತು, ಪರಿಶುದ್ಧವಾಗಿರ್ತಕ್ಕಂತಹ ಜ್ಞಾನ ಇತ್ಯಾದಿಗಳೆಲ್ಲವನ್ನೂ ಕೂಡ ಪಿತೃಗಳ ಪೂಜೆಯಿಂದ ನಾವು ಸಂಪಾದನೆ ಮಾಡಬಹುದು.
ಹ್ಮ್
ಎರಡನೇದಾಗಿ, ನಮ್ಮಲ್ಲಿ ಆ ತರ್ಪಣ ಮಾಡೋದೆಲ್ಲ ಲೆಕ್ಕ ಇಲ್ಲ. ನಾವೇನಿದ್ರೂ ಅಮಾವಾಸ್ಯೆಗೆ ಎಡೆ ಇಡೋರು ಅಥವಾ ಬೇರೆ ಅಮಾವಾಸ್ಯೆಯಲ್ಲಿ ನಾವು ಎಡೆ ಇಡೋರು ಅಂತಂತ ಅವತ್ತು ಕೂಡ ಈ ಹಿಂದಿನ ಇಪ್ಪತ್ತು ವರ್ಷದ ಹಿಂದೆ ಇದೆಲ್ಲ ಆಚರಣೆ ಇತ್ತು, ಇವಾಗೆಲ್ಲ ಇಲ್ಲ.
ಹ್ಮ್
ಅವತ್ತಿನ ದಿನವೂ ನೀವು ಎಡೆ ಇಡೋದು ಒಂದು ವಿಷಯ ಆದರೆ, ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ಆಮದಾನ ಅಂದರೆ ಒಂದು ಅಕ್ಕಿ, ಬೆಲ್ಲ, ಎರಡು ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಮತ್ತು ಒಂದಷ್ಟು ಕಾಣಿಕೆ, ಇದನ್ನು ಇಷ್ಟಾದರೂ, ಆಮದಾನ ಅಂದರೆ ತುಂಬ ಇದೆ, ಇಷ್ಟುದ್ದ ಇದೆ ಲಿಸ್ಟು, ಇಷ್ಟಾದರೂ ಕೂಡ ಪಿತೃವರ್ಗದವರಿಗೆ, ನಮ್ಮ ಪಿತೃಗಳಿಗೆ ಸದ್ಗತಿಯನ್ನು ಕೋರಿ ಒಂದು ಬ್ರಾಹ್ಮಣನಿಗೆ ಪೂಜೆ ಮಾಡ್ತಕ್ಕಂತಹ ದೇವಸ್ಥಾನದಲ್ಲಿ ಅದನ್ನು ತೊಗೊಂಡೋಗಿ ಕೊಟ್ಟು, ಅಥವಾ ನಿಮಗೆ ಪರಿಚಯ ಇರ್ತಕ್ಕಂಥ ಯಾವ್ದಾರ ಬ್ರಾಹ್ಮಣರಿಗೆ ಅದನ್ನು ಪೂಜೆ ಮಾಡ್ತಕ್ಕಂತಹ ಅವರಿಗೆ ಕೊಟ್ಟು ನೀವು ನಮಸ್ಕಾರ ಮಾಡ್ತಕ್ಕಂಥದ್ದು. ಎಳ್ಳು ಅಥವಾ ಎಳ್ಳೆಣ್ಣೆ ಮತ್ತು ಒಂದು ದರ್ಭೆ, ದರ್ಭೆ ಅಂತಂದ್ರೆ ದರ್ಭೆ ರೆಡಿಮೇಡ್ ಸಿಗುತ್ತೆ, ಇದರಲ್ಲಿ ಇಷ್ಟಪ್ಪ ಒಂದು ಒಂದು ಕುಚ್ಚಿರುತ್ತೆ, ಇಷ್ಟನ್ನು ಒಂದು ದರ್ಭೆಯ ಗಂಟು, ಒಂದು ಎಳ್ಳು ಅಥವಾ ಎಳ್ಳಿನ ಎಣ್ಣೆ, ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಇಷ್ಟನ್ನು ನೀವು ಯಥಾಶಕ್ತಿ ಒಂದು ದಕ್ಷಿಣೆಯನ್ನು ತಗೊಂಡು ನಿಮಗೆ ಪರಿಚಯವಿರ್ತಕ್ಕಂಥ ಪೂಜೆ ಮಾಡ್ತಕ್ಕಂತಹ ಒಂದು ಬ್ರಾಹ್ಮಣನಿಗೆ ಅದನ್ನು ತಗೊಂಡು ಹೋಗಿ ದಾನವನ್ನು ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದರಿಂದ ಹದಿನಾರು ಜನ್ಮಗಳ ಜನ್ಮಗಳಲ್ಲಿ ಮಾಡ್ತಕ್ಕಂಥ ಗಂಗಾ ಸ್ನಾನ ಸ್ನಾನದ ಪುಣ್ಯ ಏನಿದೆ ಅಂತಹ ಪುಣ್ಯವು ಇಂಥ ಆ ದಿನ ಪಿತೃಗೆ ಪಿತೃಗಳಿಗೆ ಸಂಕಲ್ಪ ಮಾಡುವುದರಿಂದ ಫಲ ಸಿಗ್ತದೆ ಅಂತ.
ಹ್ಮ್ ಹ್ಮ್ ಸರಿ. ಹ್ಮ್ ಸಿಗತ್ತೆ, ಫಲ ಸಿಗತ್ತೆ. ಹ್ಮ್
ಅಂದರೆ ಹದಿನಾರು ಜನ ನಾನಾ ಜನ್ಮಗಳಲ್ಲಿ ಗಂಗಾ ಸ್ನಾನವನ್ನು ಮಾಡಿದರೆ ಎಂಥ ಪುಣ್ಯವೋ ಅಂತಹ ಪರ್ವ ಅದು. ಅವತ್ತು ಗ್ರಹಣವೂ ಇರುವುದರಿಂದ ಹಾಗಾಗಿ ಪಿತೃಪೂಜೆಯನ್ನು ಮತ್ತು ಶ್ರಾದ್ದಾದಿಗಳನ್ನು ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು ಅದೊಂದು ಸಂತತಿಗೆ ವರ್ಧನೆ, ಸಂ ವಿಶೇಷವಾಗಿ ಸಂಪತ್ತು ವೃದ್ಧಿ ಆಗ್ತದೆ, ಸಂಬಂಧಗಳಲ್ಲಿ ಒಳ್ಳೆಯ ಒಂದು ಭಾವನೆಗಳು ಬೆಳೀತಕ್ಕಂತಹ ಒಂದು ದಿನ ಅಥವಾ ಕಾರ್ಯ, ಇದೆಲ್ಲವನ್ನು ಕೂಡ ಶ್ರದ್ಧೆಯಿಂದ ಮಾಡಬೇಕು.
ಸರಿ. ಹ್ಮ್ ಓಕೆ. ಹ್ಮ್ ಸರಿ, ಅಂದರೆ ಯಥಾಶಕ್ತಿ ತಥಾಭಕ್ತಿ ಮಾಡಿ ಸಂಪೂರ್ಣ ಫಲ ಪಡೀರಿ ಅನ್ನುವಂಥದ್ದು.
ಹೌದು ಹೌದು ಹೌದು
ಸಾಕಷ್ಟು ವಿಚಾರ ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು ಹರೀಶ್ ಕಶ್ಯಪ್ರೆ.
ಹೌದು. ಆಗಲಿ, ಎಲ್ಲರಿಗೂ ಪುನಃ ಶುಭಾಶಯಗಳನ್ನು ಕೋರ್ತೇನೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.